ನಮಸ್ಕಾರ ಸ್ನೇಹಿತರೆ, ಇಂದು ಗುರು ಪೂರ್ಣಿಮಾ. ನನ್ನ ನಿಜವಾದ ಗುರುಗಳು ನನ್ನ ತಂದೆ ತಾಯಂದಿರು. ನನ್ನ ಜೀವನದುದ್ದಕ್ಕೂ ನನ್ನ ತಂದೆ ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಚಿಕ್ಕವನಾಗಿದ್ದಾಗ ನನ್ನ ಬೆರಳು ಹಿಡಿದು ನಡೆಸಿದ್ದಾರೆ. ಈಗ ನನ್ನ ಬೆನ್ನ ಹಿಂದೆ ನಿಂತು ನನ್ನ ಮಾರ್ಗದರ್ಶಕರಾಗಿ ನಿಂತಿದ್ದಾರೆ. ತಂದೆಯಾಗಿ ಮಗನಿಗೆ ಏನೆಲ್ಲ ಮಾಡಬಹುದೋ ಅದಕ್ಕಿಂತ 10 ಪಟ್ಟು ಮಿಗಿಲಾಗಿ ನನಗೆ ಮಾಡಿದ್ದಾರೆ. ಜೀವನ ಅಂದರೇನು, ಅದರ ನಿಜವಾದ ಅರಿವುಗಳನ್ನು ನನಗೆ ತಿಳಿ ಹೇಳಿ ನಾ ಯಾವ ರೀತಿ ನಡೆದುಕೊಳ್ಳಬೇಕು ಅನ್ನುವುದರ ಬಗ್ಗೆ ಸವಿಸ್ತರವಾಗಿ ತಿಳಿಸಿ ಹೇಳುತ್ತಾ ಬಂದಿದ್ದಾರೆ. ಮೌಲ್ಯಾಧಾರಿತ ಜೀವನ ಎಂದರೇನು ಎಂದು ಇವರಿಂದ ತಿಳಿದುಕೊಂಡಂತಾಯಿತು. ಅವರು ನನಗೆ ತಂದೆ ಅಷ್ಟೇ ಅಲ್ಲ, ಗುರು, ಒಳ್ಳೆಯ ಸ್ನೇಹಿತ, ಒಳ್ಳೆಯ ಮಾರ್ಗದರ್ಶಕ. ಹೀಗೆ ಆಯಾ ಸಂದರ್ಭಾನುಸಾರ ಆಯಾ ಪಾತ್ರಗಳನ್ನು ನಿರ್ವಹಿಸುತ್ತಾ ನನ್ನ ಜೀವನವನ್ನು ಅತ್ಯಂತ ಸುಂದರ ಸುಮಧುರ ಜೀವನವನ್ನಾಗಿ ನಿರ್ಮಿಸಿದ್ದಾರೆ. ನಾನು ದೇವರಲ್ಲಿ ಪ್ರಾರ್ಥಿಸೋದು ಇಷ್ಟೇ, ದೇವರೇ, ಮುಂದಿನ ಜನ್ಮ ಅನ್ನೋದೇನಾದರೂ ಇದ್ದರೆ ಈ ದಂಪತಿಗಳ ಉದರದಲ್ಲಿಯೇ ಜನಿಸುವಂತೆ ಆಶೀರ್ವಾದ ಮಾಡುತ್ತಂದೆ. ಇದು ಇವರ ಜೀವನದ ಮುಖ್ಯ ಧ್ಯೇಯ.
ನಗು ನಗುತ್ತಾ ನಲಿ ನಲಿ.